ಏ ಹತ್ತು ಗ್ಲಾಸ್ ಕೊಡು.
ಸರ್ ನಮಸ್ತೆ.
ನಮಸ್ತೆ ಸರ್.
ಏನು ಸರ್ ಇನ್ನೂರು ರೂಪಾಯಿಗೆ ಸೀರೆ ಅನ್ನೋ ರೇಟು?
ಸರ್ ಇದು ಇನ್ನೂರು ರೂಪಾಯಿ ಸೀರೆ ಆಫರ್ ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕದ ಜನತೆಗೆ ಆಫರ್ ತಂದೇವು ಸರ್. ಇದು ಇದೊಂದು ಸುವರ್ಣ ಅವಕಾಶ ಐತಿ, ಯಾರು ಮಿಸ್ ಮಾಡ್ಕೋಬೇಡ್ರಿ.
ರೈತರಿಗೆ ಅನುಕೂಲ ಆಗ್ಲಂತಂದು ಇವತ್ತು ನಮ್ಮ ಮಸ್ಕಿ ಒಳಗೆ ಈ ಎಸ್ ಎಸ್ ಮುರುಡಿ ಸ್ಯಾರೀಸ್ ಅವರು ಬ್ರಾಂಚ್ ಮಾಡಿದ್ದಾರೆ ಅಣ್ಣರು. ಅವ್ರ ಜೊತೆಗೆ ನಾವೆಲ್ಲರೂ ಸೇರ್ಕೊಂಡು ನಮ್ಮ ಭಾಗದ ರೈತರಿಗೆ ಪ್ರತಿಯೊಂದು ಸೀರೆನೂ ಮುನ್ನೂರು ರೂಪಾಯಿಂದನೂ ಎರಡು ನೂರು ರೂಪಾಯಿಂದನೂ ದಡಿ ಸೀರೆ ಚಲೋ ಮಾಡ್ತ ಚಲೋ ಆಗಿದೆ ಇವಾಗ ಆಲ್ರೆಡಿ. ಅದನ್ನೆಲ್ಲ ರೈತರು ಬಾ ನಮ್ಮ ಭಾಗದ ರೈತರೆಲ್ಲ ಯೂಸ್ ಮಾಡ್ಕೊತ ತಗೊತಾ ಇದ್ದಾರೆ.
ಅದ್ರದ ಉಪಯೋಗ ತಗೋರಿ. ಆಮೇಲೆ ಬಂದು ವಿಸಿಟ್ ಮಾಡ್ರಿ. ನೀವೇ ನೋಡ್ತಿರ್ಬೋದು ನಮ್ಮ ಅಂಗಡಿ ಎಷ್ಟು ರಶ್ ಐತಿ ಅಂತ, ನಿಮಗೆ ತೋರಿಸ್ತೇವೆ ಬರ್ರಿ.
ನೀವು ನೋಡ್ತಾ ಇರ್ಬೋದು ಇವಾಗ ನಮ್ಮ ಶಾಪ್ ಎಷ್ಟು ರಶ್ ಇದೆ ಅಂತ. ಅದಕ್ಕೆ ಒಂದೇ ಕಾರಣ, ನಮ್ಮ ಭಾಗದ ಎಲ್ಲ ರೈತರಿಗೆ ಮತ್ತು ಜನರಿಗೆ ಅನುಕೂಲ ಆಗಲಿ ಅಂತಾನೆ ಮುನ್ನೂರು ರೂಪಾಯಿಂದ ಎರಡು ನೂರು ರೂಪಾಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬಾರ್ಡರ್ ಸೀರೆ ಬೇರೆ ಮುನ್ನೂರು ರೂಪಾಯಿದಲ್ಲೇ ಚಲೋ ಆಗ್ತಾ ಇದೆ.
ಬರ್ರಿ, ನಿಮಗ ಎಲ್ಲಾ ವೆರೈಟಿ ತೋರಿಸ್ತೇವೆ ಅಂತ ಬರ್ರಿ, ಒಂದೊಂದ ವೆರೈಟಿ ತೋರಿಸ್ತೇವೆ.
ಅದು ನಾವು
ಯಾರೋ ಒಬ್ರು ಆರ್ನೂರ್ ಅಂದ್ರು, ಏಳ್ನೂರ್ ಅಂದ್ರು, ಐದ್ನೂರ್ ಅಂದ್ರು, ನಮ್ಮ ಎಸ್ ಎಸ್ ಮುರುಡಿ ಕೇವಲ ನಾಲ್ಕುನೂರು ರೂಪಾಯಿ ಕೊಡತ್ತೀವಿ. ಕೇವಲ ಓಪನ್ ಚಾಲೆಂಜ್ ಇದು, ಕೇವಲ ನಾಲ್ಕುನೂರು ರೂಪಾಯಿ.
ಓಪನ್ ಚಾಲೆಂಜ್.
ನೋಡ್ರಿ, ಈ ತರ ಪ್ರೀಮಿಯಂ ಕ್ವಾಲಿಟಿ ಸೀರೆ ಸಿಗ್ತಾವ. ಇದರಲ್ಲಿ ಕಲರ್ಸ್ ಸುಮಾರು ಇಪ್ಪತ್ತರಿಂದ ಮೂವತ್ತು ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ಅದಾವ. ಭಾರಿ ಅಂದ್ರೆ ಭಾರಿ ಮಸ್ತ್ ಅದಾವ. ಬಂದ್ ವಿಸಿಟ್ ಮಾಡ್ರಿ.
ಅದ್ರ ಜೊತೆಗೆ ನಿಮಗೆ ಅಂಬಾನಿ ಪಟ್ಟು ಅಂತಂದು ಗೋಲ್ಡ್ ಸ್ಯಾರಿ ತಂದಿದ್ದೇವೆ. ಮೈ ಮೇಲೆ ಗೋಲ್ಡ್ ಹಾಕೊಂಡೋ ರೀತಿಯಲ್ಲೇ ಕಾಣಿಸ್ತದೆ. ಕೇವಲ ಐದುನೂರ ಐವತ್ತು ರೂಪಾಯಿದಾಗ ನಿಮಗೆ ಮಸ್ಕಿ ಒಳಗೆ ಬೆಳಗಾವಿ, ಮಸ್ಕಿ, ಬೆಂಗಳೂರು ಈ ಮೂರು ಕಡೆ ಈ ರೇಟಲ್ಲೇ ಸಿಗುತ್ತದೆ.
ಇಳಕಲ್ ಸರಿ ನೋಡ್ರಿ, ಕೇವಲ ನಾಲ್ಕುನೂರು ರೂಪಾಯಿಂದ ಸ್ಟಾರ್ಟ್ ಅದಾವ. ನಾಲ್ಕುನೂರು ರೂಪಾಯಿಂದ ಕೊಡತ್ತೇವೆ ನಿಮಗೆ. ಇದರಲ್ಲಿ ಐದರಿಂದ ಆರು ಆರು ಕಲರ್ಸು, ಡಿಸೈನ್ಸ್, ವೆರೈಟೀಸ್ ಅದಾವ. ಒಂದು ಓಪನ್ ಮಾಡಿದ್ರೆ ತೋರಿಸ್ತೇನೆ ನೋಡ್ರಿ ನಿಮಗೆ. ನಾಲ್ಕುನೂರು ಈ ಥರ ಬರುತ್ತೆ ರೀ. ನೆಕ್ಸ್ಟ್
ಓಕೆ, ಅದ್ರ ಜೊತೆಗೆ ನಿಮಗೆ ಮಿಂಚಳಿಯಲ್ಲಿ ರೇಷ್ಮೆ ಸೆರಗು ಬರ್ತೈತೆ. ಕೇವಲ ಬರೀ ಆರುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ.
ಇದು ಎಸ್ ಎಸ್ ಮುರುಡಿ ಸ್ಯಾರೀಸ್ ಅಂದ್ರೆ ಬ್ರ್ಯಾಂಡ್ ಅಲ್ಲ, ಬಡವರ ಬ್ರ್ಯಾಂಡೆಡ್ ಇದೆ ಇದು.
ಯಾಕಪ್ಪ ಈ ರೇಟಲ್ಲಿ ಕೊಡ್ತಾ ಇದೀವಪ್ಪ ಅಂತಂದರೆ, ನಮ್ಮ ಭಾಗದ ಜನತೆ, ಕರ್ನಾಟಕ ಜನತೆ, ರೈತರಿಗೆ ಎಲ್ಲರಿಗೂ ಈ ರೇಟಲ್ಲಿ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಎಸ್ ಎಸ್ ಮುರುಡಿ ಸ್ಯಾರೀಸ್ ಅವರು ಈಗ ಸದ್ಯಕ್ಕೆ ಈ ಬ್ರ್ಯಾಂಡಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ.
ಸರ್ ಇದು ನೋಡಿ, ಕೇವಲ ಐದ್ನೂರು ರೂಪಾಯಿದಾಗ ಬಾರ್ಡರ್ ಸೀರೆ ಕೊಡ್ತಾ ಇದೀವಿ. ಓಪನ್ ಚಾಲೆಂಜಿಂಗ್ ಪ್ರೈಸ್ ಇದೆ ಇದು. ನಮ್ಮ ಬೆಲೆ ಯಾರು ಕೊಡಲ್ಲ. ಓನ್ಲಿ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಇದು. ಯಾವುದೇ ರೀತಿ ಪ್ರಿಂಟೆಡ್ ಇರಲ್ಲ, ಎಲ್ಲ ವಿವಿಂಗ್ ಇರುತ್ತೆ. ಈ ಥರ ಆಲ್ ಓವರ್ ಬುಟ್ಟ ಬರುತ್ತೆ. ಈ ಥರ ಪ ಪಲ್ಲು ಬರುತ್ತೆ, ಲೈನಿಂಗ್ ಪಲ್ಲು. ಇದು ನಮ್ಮ ಅಂಗಡಿ ಫೇಮಸ್ ಬ್ರ್ಯಾಂಡೆಡ್ ಸಾರಿ. ಕೇವಲ ನಾಲ್ಕುನೂರು ರೂಪಾಯಿದಾಗ ಕೊಡತ್ತೀವಿ. ಇದರಲ್ಲಿ ಇಪ್ಪತ್ತರಿಂದ ಮೂವತ್ತು ಕಲರ್ಸು, ಡಿಸೈನ್ಸ್, ವೆರೈಟೀಸ್ ಅದಾವ. ಭಾಳ ಕೆಟ್ಟ ಅದಾವ, ಬಂದು ವಿಸಿಟ್ ಮಾಡ್ರಿ.
ಸರ್, ಸೀರೆಗಳ ಮೇಳ ಅಂತ S S Murudi sarees wholesale depot Maski ಇದು. ಆ, ಇಲ್ಲಿ ಏನಂದ್ರೆ ರೈತರ ಮಕ್ಳಿಗಾಯ್ತು, ಮಿಡಲ್ ಕ್ಲಾಸ್ ಅವ್ರಿಗಾಯ್ತು, ಲೋ ಕ್ಲಾಸ್ ಅವ್ರಿಗಾಯ್ತು, ಎಲ್ಲರಿಗೂ ಅನುಕೂಲವಾಗಿ ಮದುವೆ ಸೀರೆಗಳು, ಎಂಗೇಜ್ಮೆಂಟ್ ಸೀರೆಗಳು ಮತ್ತೆ ಫಂಕ್ಷನ್ ಸೀರೆಗಳು, ಪಾರ್ಟಿ ವೇರ್ಸು ಎಲ್ಲ ಸಿಗ್ಲಿ ಅಂತ ನಮ್ಮೆಲ್ಲರ ಆಸೆ ಅಷ್ಟೇ. ಭಾಳಷ್ಟು ವೆರೈಟೀಸ್ ಇದಾವೆ. ಇವು ನೋಡಿ ರೇಷ್ಮೆ ಸೀರೆ, ಇದು ಪೂರ್ತಿ ಅವರೇ ಹ್ಯಾಂಡ್ ಮೇಡ್ ವರ್ಕ್ ಮಾಡಿರ್ತಾರೆ. ನಾನು ಇನ್ನೊಂದು ವಿಡಿಯೋಲ್ಲೂ ತೋರಿಸಿದ್ದೀನಿ ಸಹ.
ಇದು ಗೋಲ್ಡನ್ ಅಂಬಾನಿ ಸ್ಯಾರಿ ಅಂತ ಇದು. ಇದಾದ್ರೂ ರಿಚ್ ಪಲ್ಲು ತುಂಬಾ ಚೆನ್ನಾಗಿ ಬಂದಿದೆ. ಇದು ಫುಲ್ ರೇಷ್ಮೆ ಸೀರೆ ನೋಡಿ. ಆ, ಸೀರೆಗೆ ಬ್ಲೌಸ್ಗೆ ಎಲ್ಲ ಅವರೇ ವರ್ಕ್ ಮಾಡಿಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತು ಹ್ಯಾಂಡ್ ಮೇಡ್ ವರ್ಕ್ಗೆ ಏನ್ ರೇಟ್ ಇದೆ ಅಂತ. ಇವಾಗ ನೋಡಿ ಈ ತರ ಎಲ್ಲ ವರ್ಕ್ ಮಾಡಿದ್ದಾರೆ ನೋಡಿ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಸ್ಯಾರಿನೂ ನೀವು ನೋಡ್ಬೋದು, ವೇಟ್ ತುಂಬಾನೇ ಇದೆ. ಇದು ತುಂಬಾ ಚೆನ್ನಾಗಿ ಬರುತ್ತೆ ಸೀರೆಗೆ. ಮದ್ವೆ ಸೀರೆಗಳು ಇವು. ಧರ್ಮಾವರಂ ರಿಚ್ ಪಲ್ಲು ಇರುತ್ತೆ, ಆಪೋಸಿಟ್ ಬ್ಲೌಸ್ ಇರುತ್ತೆ. ನೀವು ಎಂಗೇಜ್ಮೆಂಟ್ ಸೀರೆ ಆದ್ರೂ ಅನ್ಬೋದು, ಮದ್ವೆ ಸೀರೆ ಆದ್ರೂ ಅನ್ಬೋದು, ಪಾರ್ಟಿ ವೇರ್ಸ್ ಆದ್ರೂ ಅನ್ಬೋದು. ಪಲ್ಲು ಅಂತೂ ತುಂಬಾ ರಿಚ್ ಬರುತ್ತೆ, ಡಿಸೈನ್ಸ್ ಆದ್ರೂ ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ. ಡಿಸೈನ್ ನೋಡ್ತಾ ಇದ್ದೀರಲ್ಲ ನೀವು, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಆಲ್ಮೋಸ್ಟ್ ತುಂಬಾನೇ ಚೆನ್ನಾಗಿದೆ. ಒಂದು ಕಾಂಚೀವರಂ ಸಿಲ್ಕ್ ಸ್ಯಾರಿ ಇವಾಗ ಟ್ರೆಂಡ್ ಅಲ್ಲಿ ಇದೆ. ಈ ಲೈನ್ ಸ್ಯಾರಿ ಅಂತೂ ತುಂಬಾನೇ ಟ್ರೆಂಡ್ ಅಲ್ಲಿ ಇದೆ. ಹೆಣ್ಮಕ್ಳು ಬಹಳ ಇಷ್ಟಪಡ್ತಾರೆ, ಎಲ್ಲರಿಗೂ ಅನುಕೂಲ ಆಗೋ ರೇಟೇ ಇದೆ ಇದು. ಇದ್ರ ಪಲ್ಲು ನೋಡೋಣ ಎಷ್ಟು ರಿಚ್ ಆಗಿ ಕಾಣುತ್ತೆ ನೋಡಿ. ಮತ್ತೆ ಬ್ಲೌಸು ಸ್ಯಾರಿ ತುಂಬಾ ಲೈನ್ಸ್ ಇದೆ, ಆಮೇಲೆ ಬುಟ್ಟಾಸ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಸೀರೆ. ಇದು ಸುಮನ್ ಸ್ಯಾರೀಸ್ ಅಂತ. ಸ್ಯಾರಿ ಫುಲ್ ವರ್ಕ್ ಇದೆ ನೋಡಿ. ಸ್ಯಾರಿ ತುಂಬಾ ಚೆನ್ನಾಗಿ ಬರುತ್ತೆ. ಬನಾರಸ್ ಟೈಪ್, ಬನಾರಸ್ ಸೀರೆನೇ ಅನ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಪಲ್ಲು ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಪಲ್ಲು ನೋಡಿ ಫುಲ್ ಡಿಸೈನ್ ಆಗಿ ಬಂದಿದೆ. ಮತ್ತೆ ಸೀರೆ ಎಲ್ಲ ಈ ತರ ಇದೆ ನೋಡಿ. ಇದು ಬನಾರಸ್ ಸ್ಯಾರಿ ಅಂತ peacock work, sari full peacock work ಇದೆ. ಬನ್ನಿ ನೋಡೋಣ ಹೇಗಿದೆ ಸ್ಯಾರಿ ಅಂತ. ಸ್ಯಾರಿ ಫುಲ್ ಪಿಕಾಕ್ ವರ್ಕೇ ಕಾಣ್ಬೋದು ನಿಮ್ಗೆ, ಕಾಣ್ತಾ ಇದೆ ಅಲ್ಲ. ಇದ್ರ ಪಲ್ಲು ನೋಡೋಣ, ಫುಲ್ ಪಿಕಾಕ್ಸ್ ಇರತ್ತೆ ನೋಡಿ. ಫುಲ್ ತುಂಬಾ ಚೆನ್ನಾಗಿ ಬರುತ್ತೆ ಸೀರೆಗಳು. ಇದು ಬನಾರಸ್ ಸಿಲ್ಕ್ ಸ್ಯಾರೀಸ್ ಇವು. ಇದು ಇರ್ಕಲ್ ಸ್ಯಾರಿಯಲ್ಲಿ ಇಕ್ಕತ್ ಡಿಸೈನ್ ಅಂತ ಇದೆ ಹೆಸರು, Ikat design. Temple border sari Irkal ಅಲ್ಲೇ ಇದು. ಇದಾದ್ರೂನು ಟೆಂಪಲ್ ಬಾರ್ಡ್ರೆ. ಇದಂತೂ ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿ ಇದೆ ಇವಾಗ ನಮ್ ಕಡೆ ಎಲ್ಲ. ನೀವು ಎಲ್ಲರೂ ಬಂದು ವಿಸಿಟ್ ಮಾಡಿ.